RSSನವರು ರಾಷ್ಟ್ರಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾರೆ ಅವರು ಬೆಳಗ್ಗೆ ಹೊತ್ತು. ಅದರಿಂದ ಯಾರಿಗೂ ತೊಂದರೆ ಆಗಲ್ಲ, ಸಾರ್ವಜನಿಕರು ಯಾವ ಕಾರಣದಿಂದ ತೊಂದರೆ ಆಗೋದಿಲ್ಲ.
ಅವ್ರದ್ದು ಅದೇನು ತೊಂದರೆ ಇಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ, ನಮ್ಮ ಪಾಡಿಗೆ ನಾವು ವಾಕ್ ಮಾಡ್ತೀವಿ.
ನಾನು ನೋಡಿದ್ದೀನಿ ಅವ್ರು ಮಾಡೋದು, ಅವ್ರ ಪಾಡಿಗೆ ಅವ್ರ ಸೈಡಲ್ಲಿ ಅವ್ರು ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. I don't think it is a disturbance.
ಅವ್ರು ಬರ್ತಾರೆ, ಅವರ ಕಾರ್ಯಕ್ರಮ ಮುಗಿಸ್ಕೊಡ್ತಾರೆ, ಆಮೇಲೆ ಅವರು ವಾಪಸ್ ಹೋಗ್ಬಿಡ್ತಾರೆ. ಅಂದ್ರೆ ಯಾರಿಗೂ ತೊಂದರೆ ಏನಿಲ್ಲ, ಖಂಡಿತವಾಗ್ಲೂ ಯಾರಿಗೂ ತೊಂದರೆ ಇಲ್ಲ.
ಸರ್, ಇಲ್ಲಿ RSS ಅವರೆಲ್ಲ ಬಂದು ಶಾಖೆ ಎಲ್ಲ ಮಾಡ್ತಾರೆ, ಅದರಿಂದ ಸಾರ್ವಜನಿಕರಿಗೆ ಏನಾದ್ರು ತೊಂದರೆ ಆಗಿದೆ?
ಏನು ತೊಂದರೆ ಆಗಿಲ್ಲ, ಅವ್ರು ಒಳ್ಳೆ ಕೆಲಸನೇ ಮಾಡುವಂಥ.
ಇಲ್ಲ ಇಲ್ಲ, ಏನೋ ತೊಂದರೆ ಅಂದರೆ ಏನಿಲ್ಲ, ಅವ್ರು ಬರ್ತಾರೆ, ಮಾಡಿಬಿಟ್ಟು ಹೋಗ್ತಾರೆ ಅಷ್ಟೇ, ಅದು ಏನಿಲ್ಲ.
ಇಲ್ಲ ಸರ್, ಆ ಥರ ಅಂದರೆ ಏನಿಲ್ಲ. ಅವರು ಅವ್ರದ್ದೇನಿದೆ ಅವ್ರು ಮಾಡ್ಕೊತಾರೆ, ಅದಕ್ಕೋಸ್ಕರ ಅಂತ ಸಾರ್ವಜನಿಕ ತೊಂದರೆ ಆಗೋ ಪ್ರಶ್ನೆ ಏನಿಲ್ಲ
ಸರ್. ನಂಗೆ ಅನ್ಸಿರೋ ಪ್ರಕಾರ ಆ ಥರ ಏನೂ ಆಗಿರೋದು ನಾನು ನೋಡಿಲ್ಲ, ಸೊ ಆಗಲ್ಲ ಅನ್ಸುತ್ತೆ ಸರ್.
ಆ ಥರ ಏನು ಸಾರ್ವಜನಿಕರಿಗೆ ತೊಂದರೆ, ಅವರು ಪಾರ್ಕಲ್ಲಿ ಆ ಮಕ್ಕಳು ಆಟ ಆಡೋರು ಆಟ ಆಡ್ತಿರ್ತಾರೆ, ವಾಕ್ ಮಾಡೋರು ವಾಕ್ ಮಾಡ್ತಿರ್ತಾರೆ, ಧ್ಯಾನ ಮಾಡೋದಕ್ಕೆ ಅವರಿಗೂ ಚೆನ್ನಾಗಿರುತ್ತೆ, ಧ್ಯಾನ ಮಾಡಿದರೆ ಏನು ಪ್ರಾಬ್ಲಮ್ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಇಲ್ಲ, ಅದೆಲ್ಲ ಏನಿಲ್ಲ, ಯಾರೊಬ್ಬರು ನಡೆಸ್ತಾ ಇದ್ದಾರೆ, ನಾವು ವಾಕ್ ಹೋಗ್ತೀವಿ, ಯಾರು ಏನು ಹೇಳೋದಿಲ್ಲ.
ಇಲ್ಲ, ತೊಂದರೆ ಏನಿಲ್ಲಪ್ಪ, ಅವ್ರದ್ದು ಅವ್ರದ್ದು ಇದು ಮಾಡ್ತಾ ಇದ್ದೀನಿ, ನಾವು ನಮ್ಮ ಕೆಲಸ ಸ್ವಲ್ಪ ವಾಕಿಂಗ್ ಹೋಗ್ತಾ ಇದ್ದೀನಿ.
ತೊಂದರೆ ಏನಾಗಲ್ಲಪ್ಪ, ಅದ್ರ ಏನು ಎಲ್ಲರೂ ಬರ್ತಾರೆ ಮಾಡ್ತಾರೆ, ಅದರಲ್ಲಿ ತೊಂದರೆ ಏನಿದೆ? ತೊಂದರೆ ಏನು ಅನಿಸಲ್ಲ ನಮಗೆ.
ಅವ್ರ ಪಾಟ್ಗೆ ಅವ್ರು ಮಾಡ್ತಾರೆ, ನಾವು ಪಾಟ್ ಸಾರ್ವಜನಿಕ ಹೋಗ್ತಾ ಇರ್ಬೋದು ಅಷ್ಟೇ. ಡಿಸ್ಟರ್ಬ್ ಆದರೆ ಏನಾದರೂ, ಮತ್ತು ಯಾವುದು ಆ ಥರ ಯಾವುದಿಲ್ಲ.
ಇಲ್ಲ, ಖಂಡಿತ ಏನು ಹಂಗೇನು ಅನ್ಸಲ್ಲ. ಪ್ರಾರ್ಥನೆ ಇದು ತಾನೇ ಮಾಡೋದು, ಆದ್ದರಿಂದ ನಮಗೇನು ಇಲ್ಲಿ ಪಬ್ಲಿಕ್ ವಾಕಿಂಗ್ ಮಾಡೋದು, ಅವ್ರವ್ರ ಪಾಡಿಗೆ ಅವ್ರವ್ರು ಮಾತಾಡಿಕೊಂಡು ಅವ್ರು ಮಾಡೋದ್ರಿಂದ ನಮಗೇನು ಅಷ್ಟು ತೊಂದರೆ ಆಗೋದಿಲ್ಲ, ತೊಂದರೆನೇ ಇಲ್ಲ ಅವ್ರು ಹೇಳ್ಬೇಕಂದ್ರೆ.
ಆ ಥರ ಏನಿಲ್ಲಪ್ಪ, ಅವ್ರು ಯೋಗ ಮಾಡ್ಕೊಂಡು ಅವ್ರು ಹೋಗ್ತಾರೆ, ಅಬ್ಜೆಕ್ಷನ್ ಏನಿಲ್ಲ, ತೊಂದರೆ ಅಂತ ಯಾರಿಗೂ ಆಗಿಲ್ಲಪ್ಪ.
ಅಂದರೆ RSS ಅವ್ರು ಬಂದು ಇಲ್ಲಿ ಕಾರ್ಯಕ್ರಮ ಮಾಡೋದ್ರಿಂದ ನಿಮಗೇನು ತೊಂದರೆ ಇಲ್ಲ?
ಇಲ್ಲ ಇಲ್ಲ.
ಸರ್, ಸರ್ವೇ ಸಾಮಾನ್ಯವಾಗಿ ಈ ಥರದ ಪಾರ್ಕ್ಗಳಲ್ಲಿ RSS ಅವರು ಶಾಖೆ ಮಾಡ್ತಾರೆ, ಅಂದರೆ ಅವರು ಧ್ಯಾನ, ಯೋಗ ಅಥವಾ ಪ್ರಾರ್ಥನೆ ಅದೆಲ್ಲ ಮಾಡ್ತಾರೆ, ಅದರಿಂದ ಸಾರ್ವಜನಿಕರಿಗೆ ಏನಾದರೂ ತೊಂದರೆ ಆಗುತ್ತೆ ಅಂತ?
ನನ್ನ ಮಟ್ಟಿಗೆ ಆ ಥರದ್ದು ಏನಿಲ್ಲ ಸರ್. ನಾನು ನೋಡಿದ್ದೀನಿ ಅವ್ರು ಮಾಡೋದು, ಅವ್ರ ಪಾಡಿಗೆ ಅವ್ರ ಸೈಡಲ್ಲಿ ಅವ್ರು ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ಫ್ಯಾಕ್ಟ್ ಅವರು ಬೇರೆಯವ್ರನ್ನ ಇನ್ವಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಆ ಇವೆಂಟ್ಸಲ್ಲಿ. I don't think it is a disturbance.
ಆದರೆ ಪರ್ಟಿಕ್ಯುಲರ್ ರೆಸ್ಪೆಕ್ಟಿವ್ ಈ ಪಾರ್ಕಲ್ಲಿ RSS ಅವರು ಆ ಥರ ಏನು ಶಾಖೆಗಳನ್ನು ಮಾಡಬಾರ್ದು, ಸಾರ್ವಜನಿಕರು ತೊಂದರೆ ಆಗುತ್ತೆ, RSS activities are not allowed ಅಂತ ಹೇಳಿ ಬ್ಯಾನರ್ ಹಾಕಿದರು. ಅದು ಎಷ್ಟು ಮಟ್ಟಿಗೆ ಸರಿ?
ನನ್ನ ಮಟ್ಟಿಗೆ ಸರಿ ಇಲ್ಲ ಸರ್, ಇರಬೇಕು ಅನ್ಸತ್ತೆ ನನಗೆ, because that is also an organisation which is working for its own ಇದು, so you should encourage it.
ಈ ಪಾರ್ಕಲ್ಲಿ RSS ಅವರು ಪ್ರಾರ್ಥನೆ ಮಾಡ್ತಾರೆ ಅಥವಾ ಅವ್ರ ಪಾಡಿಗೆ ಅವರು ಎಕ್ಸಸೈಸ್, ಬೆಳಗ್ಗೆ ಯೋಗ ಅದೆಲ್ಲ ಮಾಡ್ತಾರಲ್ಲ, ಅದರಿಂದ ನಿಮ್ಗೆ ಏನಾದರೂ ತೊಂದರೆ ಆಗುತ್ತೆ?
ಇಲ್ಲ ಇಲ್ಲ, ಅವ್ರದ್ದು ಅದೇನು ತೊಂದರೆ ಇಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ, ನಮ್ಮ ಪಾಡಿಗೆ ನಾವು ವಾಕ್ ಮಾಡ್ತೀವಿ.
ಏನು ಮಾಡ್ತಿರ್ತಾರೆ?
ಯೋಗ ಮಾಡ್ತಾ ಇರ್ತಾರೆ, ಒಂದು ಸ್ವಲ್ಪ ಜನ ಧ್ಯಾನ ಮಾಡ್ತಾ ಇರ್ತಾರೆ.
ಅದರಿಂದ ಏನಾದರೂ ತೊಂದರೆ ಅನಿಸುತ್ತೆ?
ಇಲ್ಲ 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 ಇಲ್ಲ,
ತೊಂದರೆ ಆಗ್ತಿಲ್ಲ ಸರ್. ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ, ನಮ್ಮ ಪಾಡಿಗೆ ನಾವು ವಾಕಿಂಗ್ ಮಾಡ್ತೀವಿ.
ಅಂದರೆ ಅವರು ಅಲ್ಲಿ ಶಾಖೆ ನಡೆಸೋದ್ರಿಂದ, ಪ್ರಾರ್ಥನೆ ಮಾಡೋದ್ರಿಂದ, ಯೋಗ ಮಾಡೋದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಅದರಿಂದ ಅವ್ರು ಏನು ಬರಬಾರ್ದು.
ನಮ್ಮ ಪ್ರಕಾರ ಏನು ನಮಗೆ ತೊಂದರೆ ಆಗ್ತಿಲ್ಲ.
ಸಾಮಾನ್ಯವಾಗಿ ಯಾವುದೇ ಒಂದು ಪಾರ್ಕ್ ಆಗಿರ್ಬೋದು ಅಥವಾ ಸಾರ್ವಜನಿಕ ಪ್ರದೇಶಗಳಾಗಿರ್ಬೋದು, ಅಲ್ಲಿ RSS ಅವರು ಒಂದು ಶಾಖೆಯನ್ನು ನಡೆಸ್ತಕ್ಕಂಥವ್ರಾಗ್ತಾರೆ. ಪ್ರಾರ್ಥನೆ ಅಥವಾ ಒಂದು ಯೋಗಾಸನ, ಅವರು ತಿಳಿದಂಥ ಒಂದು ಎಕ್ಸಸೈಸನ್ನು ಮಾಡ್ತಾರೆ. ಅದರಿಂದ ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತೆ ಅಂತ ನಿಮ್ಗೆ ಅನಿಸುತ್ತಾ?
ಖಂಡಿತ ಇಲ್ಲ. ಏಕೆಂದರೆ RSSನವ್ರು ನಾರ್ಮಲಿ ಅವರು ಒಂದು ಇದನ್ನು ನಡೆಸೋದು ಬೆಳಗ್ಗೆ ಹೊತ್ತು, ಅಂದರೆ 6:30ರಿಂದ 7 ಗಂಟೆ ಒಂದು ಅರ್ಧ ಗಂಟೆ ನಡೆಸ್ತಾರೆ. ಅದರಿಂದ ಈ ಸಾರ್ವಜನಿಕರಿಗೆ ಏನು ತೊಂದರೆ ಏನಾಗೋದಿಲ್ಲ, ಖಂಡಿತವಾಗಲೂ ಆಗೋಲ್ಲ. ಯಾಕೆಂದರೆ ನಾನು ರಾಜಾಜಿನಗರ ನಾನಿರೋದು ಫಸ್ಟ್ ಎನ್ ಬ್ಲಾಕಲ್ಲಿ. ಅಲ್ಲಿ ನಮ್ಮ ಮನೆ ಎದುರುಗಡೆ ಒಂದು ಚಿಕ್ಕ ಪಾರ್ಕ್ ಇದೆ, BDA park, BBMP park ಇದೆ. ಅಲ್ಲಿ ದಿನ ಬೆಳಗ್ಗೆ ನಾನು ನೋಡ್ತೀನಿ, ಅವ್ರು ಬರ್ತಾರೆ, ಅವರ ಕಾರ್ಯಕ್ರಮ ಮುಗಿಸ್ಕೊಳ್ತಾರೆ, ಆಮೇಲೆ ಅವರು ವಾಪಸ್ ಹೋಗ್ಬಿಡ್ತಾರೆ. ಅಂದರೆ ಯಾರಿಗೂ ತೊಂದರೆ ಏನಿಲ್ಲ, ಖಂಡಿತವಾಗ್ಲೂ ಯಾರಿಗೂ ತೊಂದರೆ ಇಲ್ಲ.
ಸರ್, ಪರ್ಟಿಕ್ಯುಲರ್ ಈ ಪಾರ್ಕಲ್ಲಿ RSS ಆ್ಯಕ್ಟಿವಿಟೀಸ್ಗಳಿಗೆ ಇಲ್ಲಿ ಅವಕಾಶ ಇಲ್ಲ ಅಂತ ಹೇಳಿ ಬ್ಯಾನರ್ ಮಾಡಿಸಿ ಹಾಕ್ಸಿದ್ರು, RSS ಅವರಿಗೆ ಇಲ್ಲಿ ಪ್ರವೇಶ ಇಲ್ಲ ಅಂತ. ಸೊ ಈ ಒಂದು ನಡೆ ಸರಿ ಅಂತ ಅನ್ಸುತ್ತೆ?
ಅದು ಸರ್ಕಾರ ಬದಲಾದಂಗೆ ಅವರವ್ರ ಪಾಲಿಸಿ ಬದಲಾಗುತ್ತೆ. ಅದಕ್ಕೆ ನಾವು ಸಾರ್ವಜನಿಕರು ಏನು ಹೇಳೋಕ್ಕಾಗಲ್ಲ. ಅದಕ್ಕೆ ನನ್ನ ಅಭಿಪ್ರಾಯದಲ್ಲಿ RSSನವರು ಈ ಥರ ಒಂದು ಪ್ರಾರ್ಥನೆ, ಅದು ಅವರ ರಾಷ್ಟ್ರಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾರೆ ಅವರು ಬೆಳಗ್ಗೆ ಹೊತ್ತು. ಅದರಿಂದ ಯಾರಿಗೂ ತೊಂದರೆ ಆಗಲ್ಲ, ಸಾರ್ವಜನಿಕರು ಯಾವ ಕಾರಣದಿಂದ ತೊಂದರೆ ಆಗೋದಿಲ್ಲ. ನಾನು ಹೇಳ್ದಂಗೆ ಸರ್ಕಾರಗಳು ಬದಲಾದಂಗೆ ಅವರವರ ಒಂದು ನೀತಿ ನಿಯಮಗಳು, ಆಲೋಚನೆಗಳು ಬದಲಾಗುತ್ತೆ. ಅದಕ್ಕೆ ಸಾರ್ವಜನಿಕರು ಏನೂ ಮಾಡೋಕ್ಕಾಗೋದಿಲ್ಲ.
ಯಾಕಂತಂದರೆ RSS ಅವ್ರು ಯಾರು ಈ ಪಾರ್ಕ್ ಒಳಗಡೆ ಬರಬಾರ್ದು ಅಂತೆಲ್ಲ ಬ್ಯಾನರ್ ಎಲ್ಲ ಹಾಕ್ಸಿದ್ದಾರೆ. ಅದು ನಿಮಗೆ ಸರಿ ಅನ್ಸುತ್ತಾ ತಪ್ಪು ಅನ್ಸುತ್ತಾ?
ಅದು ತಪ್ಪು ಸರ್, ಬೋರ್ಡ್ ಹಾಕಿದ್ರೆ ತಪ್ಪು. <laughs> ಅದು ಇದು ಪಬ್ಲಿಕ್, ಅದು ಎಲ್ಲ ಎಕ್ಸಸೈಸ್ ಮಾಡ್ತಾ ಒಳ್ಳೇದು.
ಇಲ್ಲ, ಆ ಥರ ಏನು ತೊಂದರೆ ನೋಡಿ. ಸೊ ಯಾಕಂದರೆ ಅವ್ರದ್ದು ಏನಿದೆ ಆ ಥರ ಅವ್ರು ಮಾಡ್ಕೊತಾರೆ. ಸೊ ಅದು ಸಾರ್ವಜನಿಕರು ಅದರಲ್ಲಿ ಏನು ಮಾಡೋಕ್ಕೆ ಇಲ್ಲ ಸರ್, ತೊಂದರೆ ಇಲ್ಲ.
ಇಲ್ಲ ಸರ್, ಆ ಥರ ಯಾವುದೂ ತೊಂದರೆ ಆಗಿಲ್ಲ ನನಗೆ.
ಮಂದಿರ ಥರ ಇದೆ, ಹಾಂ, ಅಲ್ಲಿ ಚೆನ್ನಾಗಿದೆ, ಧ್ಯಾನ ಮಾಡೋದಕ್ಕೆ ಚೆನ್ನಾಗಿದೆ. ಅದು ಕಟ್ಟಿರೋದೇ ಅದು ಮಾಡೋ ಥರ ಇದೆ, ಒಳ್ಳೆಯದಾಗುತ್ತೆ ಅಂತ ಅನ್ಸುತ್ತೆ ಅವರಿಗೆ, ಧ್ಯಾನ ಮಾಡೋರಿಗೆ ಚೆನ್ನಾಗಿದೆ ಅಂತ ಅನ್ಸುತ್ತೆ.
ತೊಂದರೆ ಏನಿಲ್ಲ, ಅವರು ತಕ್ಕಾಗ ಕೂತ್ಕೊಂಡು ಏನೋ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿಕೊಂಡು ಇದು ಮಾಡ್ತಾರೆಪ್ಪ.
RSS ಆ್ಯಕ್ಟಿವಿಟೀಸ್ಗಳು ಮಾಡಬಾರ್ದು ಅಂಥೇಳಿ ಪ್ರತ್ಯೇಕವಾಗಿ ಒಂದು ಬ್ಯಾನರನ್ನು ಹಾಕಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನಿಸುತ್ತೆ?
ಅದು ಸರಿ ಇಲ್ಲ ಅನಿಸುತ್ತೆ. ಮೋಸ್ಟ್ಲಿ ಎಲ್ರಿಗೂ ಎಲ್ಲ ಸಮ ಅಲ್ವಾ, ಸೊ ಅದರಿಂದ ಇದು ರಾಂಗ್ ಅನಿಸುತ್ತೆ. ಬಟ್ ಎಲ್ಲ ಬರ್ಬೋದು.